ಫ್ರೆಂಡ್ಸ್, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಬಹಳಷ್ಟು ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ನೇಮಕಾತಿ ಯಾವಾಗ, GPSTR ಯಾವಾಗ, HSTR ಯಾವಾಗ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಿರುವ ಹಾಗೆ ತಮಗೆಲ್ಲರೂ ಕೂಡ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈಗಾಗಲೇ ನೇಮಕಾತಿಗಳನ್ನ, ಯಾವುದೇ ಹೊಸ ನೇಮಕಾತಿಗಳಿಗೆ ಅಧಿಸೂಚನೆ ಮಾಡಬಾರದು ಅನ್ನುವಂತಹ ಒಂದು ಮಾಹಿತಿ ಇರತಕ್ಕಂಥದ್ದು ಗೊತ್ತಿರುವಂಥದ್ದು. ಯಾಕೆ ಹೊಸ ನೇಮಕಾತಿಗಳಿಗೆ ಅಧಿಸೂಚನೆ ಆಗ್ತಾ ಇಲ್ಲ ಅಂತ ನೋಡೋದಾದ್ರೆ, ಏನು ರಾಜ್ಯ ಸರ್ಕಾರ ಒಳ ಮೀಸಲಾತಿಗಾಗಿ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ಆ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ರಿಪೋರ್ಟ್ ರೆಡಿಯಾಗಿ ರಾಜ್ಯ ಸರ್ಕಾರದ ಕೈ ಸೇರ್ಬೇಕು ಸ್ನೇಹಿತರೆ. ಅದಾದ ನಂತರದಲ್ಲಿ ರಾಜ್ಯ ಸರ್ಕಾರ ಆ ರಿಪೋರ್ಟ್ಗೆ ಸಂಬಂಧಪಟ್ಟಿರುವ ಹಾಗೆ ಏನಾದರೂ ಮತ್ತೆ ಅಬ್ಜೆಕ್ಷನ್ಗಳಿದ್ರೆ ಅದನ್ನ ತೆಗಿಬೇಕಾಗತ್ತೆ, ಇಲ್ಲಾಂದ್ರೆ ಆ ರಿಪೋರ್ಟ್ ಅನ್ನು ಒಪ್ಕೋಬೇಕಾಗತ್ತೆ ರಾಜ್ಯ ಸರ್ಕಾರ. ಅದಾದ ನಂತರದಲ್ಲಿ ಏನು ಕ್ಯಾಬಿನೆಟ್ ಮೀಟಿಂಗ್ ಕರೆದು ಆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡಬೇಕಾಗತ್ತೆ. ಅದಾದ ನಂತರದಲ್ಲಿ ಒಂದು ಫೈನಲ್ ರಿಪೋರ್ಟ್ ಅನ್ನ ಗೆಜೆಟ್ ಮಾಡಬೇಕಾಗತ್ತೆ. ಮತ್ತೆ ಅದಾದ ನಂತರದಲ್ಲಿ ಏನಾದರೂ ಅಬ್ಜೆಕ್ಷನ್ಗಳಿದ್ರೆ, ಸಾರ್ವಜನಿಕರಿಂದ ಅಬ್ಜೆಕ್ಷನ್ಗಳಿದ್ರೆ ಅಬ್ಜೆಕ್ಷನ್ ಅನ್ನ ತೆಗೆದುಕೊಂಡು ನಂತರದಲ್ಲಿ ಫೈನಲ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಾದ ನಂತರ ಅಷ್ಟೇ ಈ ಹೊಸ ನೇಮಕಾತಿಗಳು ಪ್ರಾರಂಭ ಆಗುತ್ತೆ. ಸೊ ಈ ಹೊಸ ನೇಮಕಾತಿಗಳು ಪ್ರಾರಂಭ ಆಗ್ಬೇಕಂದ್ರೆ ಇಷ್ಟೆಲ್ಲಾ ಪ್ರೊಸೀಜರ್ ಇರತಕ್ಕಂಥದ್ದು. ಸೊ ಹಾಗಾಗಿ ಸದ್ಯದ ಮಟ್ಟಿಗೆ ಈ ಒಂದು GPSTR ಮತ್ತು HSTR ನೇಮಕಾತಿಗಳಾಗ್ತಕ್ಕಂಥದ್ದು ಸ್ವಲ್ಪ ಅನುಮಾನ ಅಂತ ಹೇಳ್ಬೋದು. ಬಟ್ ಕನ್ಫರ್ಮ್ ಆಗುತ್ತೆ. ಬಟ್ ಏನಂತಂದ್ರೆ ಇದಿಷ್ಟೆಲ್ಲ ಪ್ರೊಸೀಜರ್ ಆಗಬೇಕು. ಸೊ ಇದೆಲ್ಲ ಪ್ರೊಸೀಜರ್ ಆದ ನಂತರದಲ್ಲಿ ಅಷ್ಟೇ ಈ ಒಂದು ಹೊಸ ನೇಮಕಾತಿಗಳಿಗೆ ಅಧಿಸೂಚನೆ ಆಗ್ತಕ್ಕಂಥದ್ದು ಸ್ನೇಹಿತರೆ. ಇದು ಕ್ಲಿಯರ್ ಆಗಿರ್ತಕ್ಕಂಥ ಮಾಹಿತಿ. ಸೊ ಹಾಗಾಗಿ ಯಾವುದೇ ಗೊಂದಲಗಳು ಬೇಡ. ಸೊ ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ದೀರಿ, HSTR ಮತ್ತು GPSTR ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ದೀರಿ, ಅದನ್ನ ನೀವು ಸ್ಟಡಿಯನ್ನ ಯಥಾ ಪ್ರಕಾರವಾಗಿ ಮಾಡ್ತಾ ಹೋಗಿ. ನೀವು ಏನು ನಿಮ್ಮ ಪ್ರಿಪ್ರೇಷನ್ ಇದೆ, ಪ್ರಿಪ್ರೇಷನ್ ಮಾಡ್ತಾರೆ ಹೋಗಿ. ನೀವು ಯಾವುದೇ ಕಾರಣಕ್ಕೂ ಸ್ಟಡಿಯನ್ನ ನಿಲ್ಲಿಸಬೇಡಿ ಸದ್ಯಕ್ಕೆ ಕಾಲ್ಫಾರ್ಮ್ ಇಲ್ಲ ಅಂತ. ಸೊ ಮತ್ತೇನಾದ್ರೂ ಅಪ್ಡೇಟ್ಸ್ಗಳು ಬಂದ್ರೆ ನಾನು ಹೇಳ್ತೇನೆ ನಿಮಗೆ. ಬಟ್ ಸದ್ಯದ ಮಟ್ಟಿಗೆ ಮಾತ್ರ ಈಗ ನೇಮಕಾತಿ ಅಧಿಸೂಚನೆಗಳು ಇರೋದಿಲ್ಲ ಸ್ನೇಹಿತರೆ. ಸೊ ಇದಷ್ಟು ಈಗ ಒಂದು ನಿಮಗೆ ಮಾಹಿತಿ ತಿಳಿಸ್ಲಿಕ್ಕೆ ಮಾಡಿರ್ತಕ್ಕಂಥ ವಿಡಿಯೋ. ನಿಮಗೇನಾದ್ರೂ ಡೌಟ್ಸ್ಗಳಿದ್ರೆ ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಈ ಒಂದು ಶಿಕ್ಷಕ ಆಕಾಂಕ್ಷಿಗಳ ಚಾನಲ್ ಅಲ್ಲಿ ಮತ್ತೆ ಯಾವ ರೀತಿಯಾಗಿರ್ತಕ್ಕಂಥ ವಿಡಿಯೋಸ್ಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ಕೂಡ ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮಗೆ ಉಪಯುಕ್ತವಾಗಿರ್ತಕ್ಕಂತಹ ವಿಡಿಯೋಗಳನ್ನ ಮಾಡಿ ಇದೇ ಒಂದು ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ನೀವು ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರಿ. ಸೊ ವಿಡಿಯೋ ಚೆನ್ನಾಗಿ ಅನ್ಸಿದೆ ಅಂತ ಭಾವಿಸ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದ.